ನಮಸ್ಕಾರ ಸ್ನೇಹಿತರೆ, ಇದೀಗ ವಿಲನ್ ಪಾತ್ರಗಳಲ್ಲಿ ಅಬ್ಬರಿಸುತ್ತಿರುವ ನಟ ಸಂಜಯ್ ದತ್ ಹಲವು ಹೆಣ್ಣು ಮಕ್ಕಳ ಬದುಕಲ್ಲೂ ರಿಯಲ್ ವಿಲನ್ ಆಗಿದ್ರ. ಬಾಲಿವುಡ್ ಟಾಪ್ ಹೀರೋ ಆಗಿದ್ದ ಸಂಜಯ್ ದತ್ ಅವರು ಲವ್, ಡೇಟಿಂಗ್, ಮದುವೆ ವಿಚಾರಕ್ಕೆ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ ಸಂಜಯ್ ದತ್ ಅವರು ಮಾನ್ಯತಾ ದತ್ ಅವರನ್ನ ಭೇಟಿಯಾದ್ರು. ಇಬ್ಬರ ಸ್ನೇಹ ಪ್ರೀತಿಗೆ ತಿರುಗಿತ್ತು. ನಟ ಸಂಜಯ್ ದತ್ ಮಾನ್ಯತಾ ಅವರನ್ನ ಮದುವೆಯಾಗುವ ಮುನ್ನವೇ ಎರಡು ಮದುವೆಯಾಗಿದ್ದರು. ಸಂಜಯ್ ದತ್ ಅವರನ್ನ ಮದುವೆಯಾದ ನಂತರ ಮಾನ್ಯತಾ ಬಾಲಿವುಡ್ಗೆ ವಿದಾಯ ಹೇಳಿದ್ರು. ಸಂಜಯ್ ದತ್ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ ಬಿ ಟೌನ್ನಲ್ಲಿ ಸಿನಿ ಕೆರಿಯರ್ ಆರಂಭಿಸಿದ್ರು. ಈ ನಟ ನೂರ ಮೂವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಹಲವು ಸೂಪರ್ ಹಿಟ್ ಸಿನಿಮಾ ನೀಡಿದ್ದಾರೆ. ಸಿನಿಮಾಗಿಂತ ಅವರ ಲವ್ ಅಫೇರ್ ಸಂಖ್ಯೆಗಳೇ ಹೆಚ್ಚಿದೆ. ಮಾನ್ಯತಾ ಸಂಜಯ್ ದತ್ ಅವನಿಗಿಂತ ಹದಿನೆಂಟು ವರ್ಷ ಚಿಕ್ಕವರಾಗಿದ್ದಾರೆ. ಇಬ್ಬರಿಗೂ ಶಹರಾನ್ ಮತ್ತು ಇಕ್ರಾ ಎಂಬ ಅವಳಿ ಮಕ್ಕಳಿದ್ದಾರೆ. ಸಂಜಯ್ ದತ್ ಅವರು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಹ್ಯಾಂಡಮ್ ಹೀರೋ ಆಗಿದ್ರು. ಸಾವಿರಾರು ಮಹಿಳಾ ಅಭಿಮಾನಿಗಳ ಮನಗೆದ್ದ ಚೋರ ಆಗಿದ್ರು. ನಟನ ಲುಕ್ಗೆ ಸ್ಟಾರ್ ನಟಿಯರು ಕೂಡ ಈತನ ಪ್ರೀತಿಯಲ್ಲಿ ಬಿದ್ದಿದ್ರು. ಈ ಲಿಸ್ಟ್ ನಲ್ಲಿ ಧಕ್ ಧಕ್ ಬೆಡಗಿ ಮಾಧುರಿ ದೀಕ್ಷಿತ್, ರೇಖಾ ಕೂಡ ಇದ್ದಾರೆ. ಸಂಜಯ್ ಲವ್ ಅಫೇರ್ ಸಂಖ್ಯೆ ಕೇಳಿ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ನಟ ಸಂಜಯ್ ಮುನ್ನೂರ ಎಂಟು ಮಹಿಳೆಯರ ಜೊತೆ ಡೇಟಿಂಗ್ ಮಾಡಿರೋದಾಗಿ ಹೇಳಿಕೊಂಡಿದ್ದಾರೆ. ಆಶ್ಚರ್ಯ ಅಂದ್ರೆ ಈ ಮುನ್ನೂರ ಎಂಟು ಮಹಿಳೆಯರಲ್ಲಿ ಅನೇಕ ಬಾಲಿವುಡ್ ನಟಿಯರಿದ್ದಾರೆ. ಈ ನಟ ತಮ್ಮ ಪೀಳಿಗೆಯ ಬಹುತೇಕ ಎಲ್ಲಾ ನಟಿಯರೊಂದಿಗೆ ಡೇಟಿಂಗ್ ಮಾಡಿದ್ರು. ಟೀನಾ ಮುನಿಮ್ನಿಂದ ಹಿಡಿದು ಮಾಧುರಿ ದೀಕ್ಷಿತ್ ವರೆಗೆ ಯಾರೂ ಸಂಜಯ್ ಪ್ರೀತಿಯ ಬಲೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಂಜಯ್ ದತ್ ಮೊದಲ ಪತ್ನಿ ರೀಚಾ ಶರ್ಮಾ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ರು. ನಂತರ ಸಂಜಯ್ ದತ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಯಾ ಪಿಳ್ಳೈ ಅವರನ್ನ ಮತ್ತೆ ವಿವಾಹವಾದ್ರು. ಸಂಜಯ್ ದತ್ ತಮ್ಮ ಜೀವನದಲ್ಲಿ ಹಲವು ಏಳು ಬೀಳುಗಳನ್ನು ಕಂಡಿದ್ದಾರೆ. ಡ್ರಗ್ಸ್ ಚಟಕ್ಕೆ ಬಿದ್ದಿದ್ದ ಅವರು ಕೆಲ ದಿನಗಳ ಕಾಲ ಸಿನಿಮಾದಿಂದ ದೂರ ಉಳಿದಿದ್ದರು. ಜೈಲಿಗೆ ಹೋದರು. ಇದೀಗ ಎರಡನೇ ಇನ್ನಿಂಗ್ಸ್ ನಲ್ಲಿ ಪವರ್ಫುಲ್ ವಿಲನ್ ಪಾತ್ರಗಳಲ್ಲಿ ನಟಿಸಿ ಎಲ್ಲರನ್ನ ರಂಜಿಸುತ್ತಿದ್ದಾರೆ. ಸಂಜಯ್ ದತ್ ಕನ್ನಡದಲ್ಲಿ ಕೆಜಿಎಫ್, ತೆಲುಗು ಚಿತ್ರಗಳಾದ ಸಲಾರ್ ಮತ್ತು ಡಬಲ್ ಸ್ಮಾರ್ಟ್ ನಲ್ಲಿ ವಿಲನ್ ಪಾತ್ರದಲ್ಲಿ ಮಿಂಚಿದ್ರು. ಸ್ನೇಹಿತರೆ, ಸಂಜಯ್ ದತ್ ಅವರ ಲೈಫ್ ಜರ್ನಿ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.